Hi hello friends, welcome back to our channel. ಸ್ನೇಹಿತರೆ, ನಟ ಶ್ರೀಧರ್ ಇನ್ನಿಲ್ಲವಾಗಿದ್ದಾರೆ. ಬಹಳ ಕಷ್ಟಪಟ್ಟು ಮೇಲೆ ಬಂದಂತಹ ನಟ ಇದೀಗ ವಿಧಿಯಾಟಕ್ಕೆ ಬಲಿಯಾಗಿದ್ದಾರೆ. ಇದರ ನಡುವೆ ಒಂದು ಆಘಾತಕಾರಿ ವಿಷಯ ವೈರಲ್ ಆಗ್ತಿದ್ದು, ಬಹಳ ಇಷ್ಟಪಟ್ಟು ಮದುವೆಯಾಗಿದ್ದ ನಟ ಶ್ರೀಧರ್ ಅವರ ಹೆಂಡತಿ ಅವರನ್ನ ಬಿಟ್ಟು ಹೋಗಿದ್ದಾರೆ. ಹಾಗಾದ್ರೆ ನಟ ಶ್ರೀಧರ್ ಅವರಿಗೆ ಮದುವೆಯಾಗಿರೋದು ನಿಜಾನಾ? ಅವರಿಗೆ ಮಕ್ಕಳಿದ್ದಾರಾ? ಅವರ ವಯಸ್ಸು ಎಷ್ಟು? ಅವರು ಯಾವಾಗ ಜನಿಸಿದ್ದು? ಇವರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಟ ಶ್ರೀಧರ್ ಅವರ ಆತ್ಮಕ್ಕೆ ಶಾಂತಿ ಕೋರಿ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ವಿದ್ಯಾಟದ ಮುಂದೆ ನಟ ಶ್ರೀಧರ್ ಬಲಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಕನ್ನಡದ ಕಿರುತೆರೆಯ ಪಾರು ಹಾಗೂ ವಧು ಸೀರಿಯಲ್ ನಟ ಶ್ರೀಧರ್ ಅವರು ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಬ್ಯಾಪಿಸ್ಟ್ ಆಸ್ಪತ್ರೆಯಲ್ಲಿ ಇದೀಗ ನಿಧನರಾಗಿದ್ದಾರೆ. ಜೀವನದ ಕಟು ಸತ್ಯವನ್ನ ಅರಗಿಸಿಕೊಳ್ಳಲೇಬೇಕು ಅನ್ನೋದು ನಿಜಕ್ಕೂ ನಟ ಶ್ರೀಧರ್ ಅವರ ಬಾಳಿನಲ್ಲಿ ಒಂದು ರೀತಿಯ ಆಘಾತವನ್ನೇ ಉಂಟು ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ದುಡ್ಡನ್ನ ಖರ್ಚು ಮಾಡಿದ್ರೂ ಕೂಡ ಇವರಿಗೆ ಇದೀಗ ವಿಧಿಯಾಟದ ಮುಂದೆ ಬೇರೆ ಯಾವುದು ಇಲ್ಲ ಎಂಬಂತೆ ಇಹಲೋಕವನ್ನ ತ್ಯಜಿಸಿದ್ದಾರೆ. ಈ ಮಧ್ಯೆ ಇವರ ಹೆಂಡತಿಯ ಬಗ್ಗೆ ಮಾತನಾಡಿದ್ದು, ನನಗೆ ಮದುವೆಯಾಗಿ ಹನ್ನೊಂದು ವರ್ಷ ಆಗಿತ್ತು. ಅವಳು ಇಂಡಿಪೆಂಡೆಂಟ್ ಲೈಫ್ ಬೇಕು ಅಂತ ಹೇಳ್ತಿದ್ಲು. ಮಗನಿಗೆ ಐದು ವರ್ಷ ಆಗುವ ತನಕ ಕಾದು ನನ್ನನ್ನ ಬಿಟ್ಟು ಹೋದ್ಲು. ಕೋವಿಡ್ ಟೈಮ್ನಲ್ಲಿ ಸ್ವಲ್ಪ ಮಾತುಕತೆ ಆಯಿತು. ನನ್ನ ಮೊಬೈಲ್ನಲ್ಲಿ ಮಗ ಆನ್ಲೈನ್ ಕ್ಲಾಸ್ ಕೇಳ್ತಿದ್ದ. ನಾನು ಹೋಗಬೇಕು, ನಿನ್ನ ಮೊಬೈಲ್ ಅವನಿಗೆ ಕೊಡು ಅಂತ ಹೇಳಿದೆ. ಅದಕ್ಕೆ ಅವಳು ಆಗಲ್ಲ, ನನಗೆ ಕೆಲಸ ಮುಖ್ಯ, ನಾನು ಕೆಲಸಕ್ಕೆ ಹೋಗಬೇಕು, ಅವನ ಶಿಕ್ಷಣ ಬೇಕಿದ್ರೆ ಹಾಳಾಗೋಗ್ಲಿ ಅಂತ ಹೇಳಿದ್ಲು. ಅವಳು ಆ ರೀತಿ ಹೇಳಿದ್ದು ನನಗೆ ಕೋಪ ಬಂತು. ನಾನು ಸ್ವಲ್ಪ ಜೋರ್ನಲ್ಲೇ ಮಾತನಾಡಿದೆ. ಅದಕ್ಕೆ ಅವಳು ಯಾಕೋ ಅಷ್ಟು ಜೋರಾಗಿ ಕೂಗ್ತೀಯಾ ಅಂತ ಕೆಟ್ಟದಾಗಿ ಮಾತನಾಡಿದ್ರು. ನಾನು ನನ್ನ ಲೈಫ್ನಲ್ಲಿ ಅಂತ ಹೆಂಗಸನ್ನೇ ನೋಡಲಿಲ್ಲ. ನನಗೆ ಅವಳು ಊಟ ಕೂಡ ಹಾಕಿಲ್ಲ. ನನ್ನ ದುಡ್ಡಲ್ಲಿ ಜಾಗ ಎಲ್ಲ ತಗೊಂಡು ಅದನ್ನು ನಿನ್ನ ಹೆಸರಿಗೆ ಮಾಡ್ತೀನಿ ಅಂತ ಹೇಳಿ ಅವಳ ಅಪ್ಪನ ಹೆಸರಿಗೆ ಮಾಡಿದ್ಲು. ಇದೆಲ್ಲ ಪಕ್ಕ ಪ್ಲಾನ್ ಮಾಡಿ ಮಾಡಿದ್ದಾಳೆ. ನಾನು ಶೂಟಿಂಗ್ ಹೋಗಿದ್ದೆ. ಆಗ ನನ್ನ ಮಗನ ಕರ್ಕೊಂಡು ಗ್ಯಾಸ್ ಸ್ಟವ್ ಕೂಡ ಬಿಡದೆ ಎಲ್ಲವನ್ನ ಎತ್ಕೊಂಡು ಹೊರಟೋದ್ಲು ಅಂತ ಸಾಯೋದಕ್ಕೂ ಮೊದಲು ನಟ ಶ್ರೀಧರ್ ಅವರು ಒಂದು ಖಾಸಗಿ ಸುದ್ದಿ ವಾಹಿನಿಗೆ ಸಂದರ್ಶನ ಕೊಡೋದ್ರಲ್ಲಿ ಮಾತನಾಡಿದರು. ಇನ್ನು ನಟ ಶ್ರೀಧರ್ ಅವರಿಗೆ ಕೇವಲ ನಲವತ್ತೇಳು ವರ್ಷ ವಯಸ್ಸಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಜನಿಸಿದ ಶ್ರೀಧರ್ ಅವರು ಇನ್ನೂ ಬಾಳಿ ಬದುಕಬೇಕಾಗಿದ್ದ ವಯಸ್ಸಿನಲ್ಲೇ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ್ದಂತೂ ನಿಜಕ್ಕೂ ಆಘಾತಕಾರಿ. ಇನ್ನು ನಟ ಶ್ರೀಧರ್ ಅವರನ್ನ ಅವರ ತಾಯಿಯೇ ನೋಡ್ಕೊಳ್ತಾ ಇದ್ರು. ಇಂಥ ಇಳಿ ವಯಸ್ಸಿನಲ್ಲೂ ಕೂಡ ತಾಯಿ ಮಗನ ಸೇವೆಯನ್ನ ಮಾಡಿದ್ರು. ಆದರೆ ಅಮ್ಮನ ಸೇವೆಯನ್ನ ಮಾಡಲಿಕ್ಕೆ ಮಗ ಇನ್ನಿಲ್ಲವಾದದ್ದು ಮಾತ್ರ ಘೋರ ದುರಂತ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.